ನಮಸ್ಕಾರ. ಅಭಿಷೇಕ್ ಶರ್ಮಾರವರ ಶತಕದಬ್ಬರಕ್ಕೆ ಕಂಗಾಲಾಯಿತು ಇಂಗ್ಲೆಂಡ್ ಪಡೆ. ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದರು Abhishek Sharma, ಮುರಿದರು ದಿಗ್ಗಜರ ಹಲವು ವರ್ಲ್ಡ್ ರೆಕಾರ್ಡ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ವಿರುದ್ಧ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಸ್ಫೋಟಕ ಶತಕ ಸಿಡಿಸಿ Abhishek Sharma ನಿರ್ಮಿಸಿರುವ ಆ ಟಾಪ್ ವರ್ಲ್ಡ್ ರೆಕಾರ್ಡ್ಸ್ಗಳಾದರೂ ಯಾವುವು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಇಂಗ್ಲೆಂಡ್ ವಿರುದ್ಧದ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯ ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡುತ್ತಿರುವ ಟೀಂ ಇಂಡಿಯಾಗೆ ಆರಂಭಿಕ ಆಟಗಾರ Abhishek Sharma ನಿರೀಕ್ಷೆಗೂ ಮೀರಿದ ಆರಂಭವನ್ನ ಒದಗಿಸಿಕೊಟ್ಟಿದ್ದಾರೆ. ಸಂಜುರವರಿಗೆ ಇನ್ನಿಂಗ್ಸ್ ಆರಂಭಿಸಿದ್ದ ಅಭಿಷೇಕ್ ಮೊದಲ ಎಸೆತದಿಂದಲೂ ಹೊಡಿಬಡಿ ಆಟವನ್ನ ಪ್ರದರ್ಶಿಸಿ ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ವೃತ್ತಿ ಜೀವನದ ಎರಡನೇ ಶತಕವನ್ನ ಬಾರಿಸಿದ್ದಾರೆ. ಈ ಮುಖೇನವಾಗಿ ಇಂಗ್ಲೆಂಡ್ ತಂಡಕ್ಕೆ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಶಾಕ್ ನೀಡಿದ್ದಾರೆ ಅಂತಾನೆ ಹೇಳಬಹುದು. ಇದಕ್ಕೂ ಮುನ್ನ ನಡೆದ ಟಾಸ್ ಪ್ರಕ್ರಿಯೆಯಲ್ಲಿ ಟಾಸ್ ಸೋತಂತ ಇಂಗ್ಲೆಂಡ್ ತಂಡದ ನಾಯಕ Jos Butler ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾವು ಮತ್ತೆ ಈ ಪಂದ್ಯದಲ್ಲಿಯೂ ಕೂಡ ಕಳಪೆ ಆರಂಭವನ್ನ ಪಡೆದುಕೊಂಡಿತು. ಸ್ನೇಹಿತರೆ, ಆರಂಭಿಕರಾಗಿ Sanju Samson ಮತ್ತು Abhishek Sharma ಇನ್ನಿಂಗ್ಸ್ ಆರಂಭಿಸುತ್ತಾರೆ. ಆದರೆ Sanju Samson ಈ ಪಂದ್ಯದಲ್ಲಿಯೂ ಕೂಡ ಅದೇ ಶಾರ್ಟ್ ಬಾಲ್ಗೆ ವಿಕೆಟ್ ಒಪ್ಪಿಸಿದರು. ಇಪ್ಪತ್ತೊಂದು ರನ್ಗಳಿಗೆ Team india ಮೊದಲ ವಿಕೆಟ್ ಕಳೆದುಕೊಂಡಿತು. Sanju Samson ಹದಿನಾರು ರನ್ ಬಾರಿಸಿ ಮಾರ್ಕ್ ವುಡ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಮತ್ತು ಅದಾದ ಬಳಿಕ Tilak Varma ಮತ್ತು Abhishek Sharma ಪವರ್ ಪ್ಲೇ ನ ಸಂಪೂರ್ಣವಾಗಿ ಚೆನ್ನಾಗಿ ಬಳಸಿಕೊಳ್ಳುತ್ತಾರೆ. ಅದರಲ್ಲಿಯೂ Abhishek Sharma ಮಾತ್ರ ಇವತ್ತು ಸಖತ್ ಡೆಡ್ಲಿ ಮೂಡ್ ನಲ್ಲಿ ಕಾಣಿಸಿಕೊಂಡ್ರು ಅಂತಾನೆ ಹೇಳಬಹುದು. ಅದರಲ್ಲಿಯೂ ಆ ಸಿಕ್ಸ್ ಬಾರಿಸುವ ಕಲೆಗೆ ಅಭಿಷೇಕ್ ಶರ್ಮಾರವರಿಗೆ ಅಭಿಷೇಕ್ ಶರ್ಮಾನೇ ಸಾಟಿ ಅಂತ ಹೇಳಬಹುದು. ಹದಿನೇಳು ಎಸೆತಗಳಲ್ಲಿ ಆಕರ್ಷಕ ಅರ್ಧಶತಕ ಸಿಡಿಸುವುದರೊಂದಿಗೆ ಟೀಂ ಇಂಡಿಯಾಗೆ ಉತ್ತಮ ಆರಂಭವನ್ನು Abhishek Sharma ತಂದುಕೊಡುತ್ತಾರೆ. ಇದರೊಂದಿಗೆ ಈ ಸರಣಿಯಲ್ಲಿ ಎರಡನೇ ಹಾಫ್ ಸೆಂಚುರಿ ಸಿಡಿಸಿದ ವಿಶ್ವ ದಾಖಲೆಯನ್ನ ಕೂಡ ಅಭಿಷೇಕ್ ನಿರ್ಮಿಸುತ್ತಾರೆ. ಅದಲ್ಲದೆ ಇಂಗ್ಲೆಂಡ್ ವಿರುದ್ಧ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತಿ ವೇಗದ ಅರ್ಧಶತಕ ಬಾರಿಸಿದ ಎರಡನೇ ಭಾರತೀಯ ಆಟಗಾರ ಎಂಬ ಹೆಗ್ಗಳಿಕೆಗೂ Abhishek Sharma ಪಾತ್ರವಾಗಿದ್ದಾರೆ. ಇದರೊಂದಿಗೆ ಟೀಂ ಇಂಡಿಯಾವು ಪವರ್ ಪ್ಲೇ ಅಂತ್ಯಕ್ಕೆ ತೊಂಬತ್ತೈದು ರನ್ಗಳಿಗೆ ಒಂದು ವಿಕೆಟ್ ಕಳೆದುಕೊಂಡಿತು. ಇದರೊಂದಿಗೆ ಟೀಂ ಇಂಡಿಯಾದ ಪವರ್ ಪ್ಲೇನ ಹೈಯೆಸ್ಟ್ ಸ್ಕೋರ್ ಕೂಡ ಇದೇ ಆಗಿದೆ. ಸ್ನೇಹಿತರೆ, ಈ ಯಂಗ್ಸ್ಟರ್ಗಳ ಹೊಡಿಬಡಿ ಆಟವು ನಿಜಕ್ಕೂ ಅನ್ಬಿಲೀವೇಬಲ್ ಆಗಿತ್ತು. ಸ್ನೇಹಿತರೆ, ಅರ್ಧ ಶತಕದ ಬಳಿಕವೂ ತನ್ನ ಹೊಡಿಬಡಿ ಆಟವನ್ನ ಮುಂದುವರಿಸಿದ Abhishek Sharma ರವರು ಮೈದಾನದ ಮೂಲೆ ಮೂಲೆಗೂ ಚೆಂಡಿನ ದರ್ಶನವನ್ನ ಮಾಡಿಸಿದರು. ಪರಿಣಾಮವಾಗಿ Abhishek Sharma ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಕೇವಲ ಮೂವತ್ತೇಳು ಎಸೆತಗಳನ್ನು ಎದುರಿಸಿ ತಮ್ಮ ಟಿ ಟ್ವೆಂಟಿ ವೃತ್ತಿ ಬದುಕಿನ ಎರಡನೇ ಸ್ಫೋಟಕ ಶತಕವನ್ನ ಸಿಡಿಸಿದರು. ಇದಲ್ಲದೆ Team india ತಂಡದ ಪರ ಅತಿ ವೇಗದ ಶತಕ ಸಿಡಿಸಿದ ಭಾರತದ ಎರಡನೇ ಆಟಗಾರ ಎಂಬ ಹೆಗ್ಗಳಿಕೆಗೂ Abhishek Sharma ಪಾತ್ರವಾಗಿದ್ದಾರೆ. ಇದೀಗ Team india ವು ಹತ್ತು ಓವರ್ಗಳ ಅಂತ್ಯಕ್ಕೆ ನೂರ ನಲವತ್ತೈದು ರನ್ ಕಲೆ ಹಾಕಿ ಎರಡು ವಿಕೆಟ್ ಕಳೆದುಕೊಂಡಿದೆ. ಸದ್ಯ ಕ್ರೀಸ್ನಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು Abhishek Sharma ಬ್ಯಾಟಿಂಗ್ ಮಾಡುತ್ತಿದ್ದಾರೆ. ನೋಡಿದ್ರಲ್ಲ, ಇಂಗ್ಲೆಂಡ್ ವಿರುದ್ಧದ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ Abhishek Sharma ಶತಕ ಬಾರಿಸಿ ನಿರ್ಮಿಸಿರುವ ಟಾಪ್ ವರ್ಲ್ಡ್ ರೆಕಾರ್ಡ್ಸ್ಗಳು ಯಾವುವು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ಬಹುಶಃ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ Abhishek Sharma Team india ದ ಫ್ಯೂಚರ್ ಆಫ್ ಕ್ರಿಕೆಟರ್ ಆಗುತ್ತಾರೋ ಅಥವಾ ಇಲ್ಲವೋ ಎನ್ನುವುದನ್ನು ಕೂಡ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.